ನಟ ಶಿವರಾಜ್ ಕುಮಾರ್ಗೆ ವಿಶ್ ಮಾಡಿದ ಡಿ ಬಾಸ್ ದರ್ಶನ್. ನಲವತ್ತು ವರ್ಷಗಳ ಸಿನಿ ಜೀವನವನ್ನು ಮುಗಿಸಿದ ಶಿವರಾಜ್ ಕುಮಾರ್ಗೆ ಡಿ ಬಾಸ್ ದರ್ಶನ್ ವಿಶೇಷ ರೀತಿಯ ಶುಭಾಶಯ. ಡಿ ಬಾಸ್ ದರ್ಶನ್, ಕಿಚ್ಚ ಸುದೀಪ್ ಸೇರಿದಂತೆ ಹಲವಾರು ಕನ್ನಡ ಮತ್ತು ಪರಭಾಷಾ ನಟರ ಶುಭಾಶಯಗಳು. ಡಿ ಬಾಸ್ ದರ್ಶನ್ ಮತ್ತು ಕಿಚ್ಚ ಸುದೀಪ್ ಶಿವರಾಜ್ ಕುಮಾರ್ ಅವರಿಗೆ ಏನೆಂದು ವಿಶ್ ಮಾಡಿದ್ದಾರೆ, ಏನೆಲ್ಲ ಸಲಹೆ ನೀಡಿದ್ದಾರೆ ನೋಡೋಣ ಬನ್ನಿ. ದಯವಿಟ್ಟು ನಮ್ಮ ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ನಟ ಶಿವರಾಜ್ ಕುಮಾರ್ ಕನ್ನಡ ಚಿತ್ರರಂಗಕ್ಕೆ ಬಂದು ನಲವತ್ತು ವರ್ಷಗಳು ಪೂರ್ಣಗೊಂಡಿದೆ. ಅವರ ಮೊದಲ ಚಿತ್ರ ಆನಂದ್ ಬಿಡುಗಡೆಯಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ. ಅಂದರೆ ಜೂನ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅವರ ಮೊದಲ ಚಿತ್ರ ಆನಂದ್ ಬಿಡುಗಡೆಯಾಗಿತ್ತು. ಈ ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ಹತ್ತೊಂಬತ್ತಕ್ಕೆ ಆ ಸಿನಿಮಾ ಬಂದು ಮೂವತ್ತೊಂಬತ್ತು ವರ್ಷ ಕಂಪ್ಲೀಟ್ ಆಗುತ್ತೆ. ಅದೇನೇ ಇರಲಿ, ಈಗ ಸ್ಯಾಂಡಲ್ವುಡ್ ಸೇರಿದಂತೆ ಶಿವಣ್ಣನವರ ನೆಚ್ಚಿನ ಪರಭಾಷಾ ನಟರು ಸಹ ಅವರಿಗೆ ಶುಭ ಹಾರೈಸ್ತಾ ಇದ್ದಾರೆ. ಕನ್ನಡದ ನಟರಾದ ನೆನಪಿರಲಿ ಪ್ರೇಮ್, ಓಂ ಪ್ರಕಾಶ್ ರಾವ್, ಬಕೆಟ್ ಧನಂಜಯ, ಬಕೆಟ್ ಧ್ರುವ ಸರ್ಜಾ, ಕಿಚ್ಚ ಸುದೀಪ ಮುಂತಾದವರು ಶುಭ ಹಾರೈಸಿದ್ದಾರೆ. ಪರಭಾಷಾ ನಟರಾದ ಚಿರಂಜೀವಿ, ನಾಗಾರ್ಜುನ, ನಾನಿ, ಹಾಗೆಯೇ ಕನ್ನಡ ವಿರೋಧಿ ಕಮಂಗಿ ಹಾಸನ್ ಮುಂತಾದವರು ಶುಭ ಹಾರೈಸಿದ್ದಾರೆ. ಇನ್ನು ಕಿಚ್ಚ ಸುದೀಪ್ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ ವಿಶ್ ಮಾಡಿದ್ದಾರೆ. ಶಿವರಾಜ್ ಕುಮಾರ್ ಅವರಿಗೆ ಕನ್ನಡ ಅಷ್ಟಾಗಿ ಅರ್ಥ ಆಗಲ್ಲ ಅನ್ನೋ ಕಾರಣಕ್ಕೇನೋ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಅಂತ ಇಂಗ್ಲಿಷ್ನಲ್ಲೂ ಪೋಸ್ಟ್ ಮಾಡಿದ್ದಾರೆ. ಇಲ್ಲಿ ನೋಡಿ. ಶಿವಣ್ಣ, ನಿಮ್ಮ ನಲವತ್ತು ವರ್ಷಗಳ ಅದ್ಭುತ ಚಲನಚಿತ್ರ ಪ್ರಯಾಣದ ಒಂದು ಭಾಗವನ್ನು ಹತ್ತಿರದಿಂದ ನೋಡಿ ಅನುಭವಿಸೋ ಅವಕಾಶ ಪಡೆದಿರುವುದು ನನಗೆ ಅತ್ಯಂತ ಗೌರವದ ವಿಷಯ. ನೀವು ಈ ಚಿತ್ರರಂಗಕ್ಕೆ ಕುಗ್ಗದ ಆಸಕ್ತಿ, ಅಪಾರ ಶ್ರಮ ಮತ್ತು ಘನತೆಯಿಂದ ಸೇವೆ ಸಲ್ಲಿಸಿದ್ದೀರಾ. ನೀವು ಸ್ಥಾಪಿಸಿದ ಮಾದರಿ ಭವಿಷ್ಯದಲ್ಲಿ ಹಲವು ಪೀಳಿಗೆಗಳಿಗೆ ಪ್ರೇರಣೆಯಾಗಲಿದೆ. ನೀವು ಯಶಸ್ಸನ್ನು ಸದಾ ಸರಳವಾಗಿ ನಿಭಾಯಿಸಿದ್ದೀರಿ. ಆದರೆ ಎಲ್ಲಕ್ಕಿಂತ ಮಿಗಿಲಾಗಿ ನೀವು ಸದಾ ಒಬ್ಬ ಉತ್ತಮ ಮನುಷ್ಯರಾಗಿ ಬಾಳಿದ್ದೀರಿ. ನಿಮ್ಮ ಆರೋಗ್ಯ ಸದಾ ಉತ್ತಮವಾಗಿರಲಿ ಮತ್ತು ಇನ್ನೂ ಹಲವಾರು ವರ್ಷಗಳ ಕಾಲ ನಿಮ್ಮ ಅಭಿನಯದಿಂದ ನಮಗೆ ಮನರಂಜನೆ ದೊರೆಯಲಿ ಎಂದು ಪ್ರಾರ್ಥಿಸುತ್ತೇನೆ. ಗ್ಲೋರಿಯಸ್ ಫಾರ್ಟಿ ಇಯರ್ಸ್ ಶಿವಣ್ಣ, ಪ್ರೀತಿ ಮತ್ತು ಆತ್ಮೀಯತೆಯೊಂದಿಗೆ ಅಂತ ಪೋಸ್ಟ್ ಮಾಡಿದ್ದಾರೆ. ಇನ್ನು ಡಿ ಬಾಸ್ ದರ್ಶನ್ ಸಹ ಸೋಷಿಯಲ್ ಮೀಡಿಯಾಗಳಲ್ಲಿ ಸುದೀರ್ಘವಾಗಿ ಒಂದು ಪೋಸ್ಟನ್ನು ಮಾಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಅಂದರೆ ಇಲ್ಲಿ ನೋಡಿ. ಆತ್ಮೀಯ ಶಿವಣ್ಣ, ರಾಜ್ಕುಮಾರ್ ಸುಪುತ್ರರಾದ ನೀವು ನಲವತ್ತು ವರ್ಷಗಳ ಸಿನಿ ಜೀವನವನ್ನು ಮುಗಿಸಿದ್ದೀರಿ. ನನ್ನ ನಿಮ್ಮ ಒಡನಾಟ ಏನೆಂಬುದನ್ನು ವಿವರಿಸಿ ಹೇಳುವ ಅಗತ್ಯ ಇಲ್ಲ. ಇಷ್ಟು ವರ್ಷಗಳ ಕಾಲ ಕನ್ನಡ ಚಲನಚಿತ್ರರಂಗದಲ್ಲಿ ನಿಮ್ಮದೇ ಛಾಪನ್ನು ಮೂಡಿಸಿ ನಿಮ್ಮ ಅಭಿಮಾನಿಗಳನ್ನು ರಂಜಿಸಿದ್ದೀರಿ. ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ನಿಮಗೆ ಆ ದೇವರು ಒಳ್ಳೆಯ ಆರೋಗ್ಯ ಮತ್ತು ಆಯುಷ್ಯವನ್ನು ಕರುಣಿಸಲಿ. ನಲವತ್ತು ವರ್ಷ ಸೇವೆ ಸಲ್ಲಿಸಿದ್ದೀರಿ ಎಂಬುದು ಮುಖ್ಯ ಅಲ್ಲ, ನಲವತ್ತು ವರ್ಷ ಹೇಗೆ ನಡೆದುಕೊಂಡಿದ್ದೀರಿ ಎಂಬುದು ಮುಖ್ಯ. ಯಾವನೋ ಒಬ್ಬ ಥರ್ಡ್ ಕ್ಲಾಸ್ ನನ್ನ ಮಗ ನಮ್ಮ ಕನ್ನಡದ ಬಗ್ಗೆ ವಿರೋಧವಾಗಿ ಮಾತನಾಡಿದರೂ ಸಹ ತಾವುಗಳು ಮುಚ್ಚಿಕೊಂಡು ಕೂತದ್ದು ಯಾವ ಕನ್ನಡಿಗರಿಗೂ ಇಷ್ಟ ಆಗಿಲ್ಲ.
ಆ ಕಮಂಗಿ ಹಾಸನ್ ಕನ್ನಡ ವಿರೋಧಿ ಆಗಿದ್ರೂ ಸಹ ನೀವು ಅವನ ಫ್ಯಾನ್ ಆಗಿರುವುದು ಕರುನಾಡ ದುರಂತವೇ ಸರಿ. ಅದು ಹಾಳಾಗಿ ಹೋಗಲಿ. ನಿಮ್ಮ ಹುಟ್ಟಿಗೆ ಕಾರಣರಾಗಿರುವ, ನಿಮ್ಮ ಜನ್ಮದಾತರಾಗಿರುವ ರಾಜ್ಕುಮಾರ್ ಅವರ ಬಗ್ಗೆ ಹಿಂದಿ ನಿರ್ದೇಶಕ ರಾಮ್ ಗೋಪಾಲ್ ವರ್ಮಾ ಅತ್ಯಂತ ತುಚ್ಛವಾಗಿ ಮಾತನಾಡಿದ್ದಾನೆ. ನಿಮ್ಮ ಅಪ್ಪಾಜಿಯವರು ಕೇವಲ ಅಮಿತಾಬ್ ಬಚ್ಚನ್ ಸಿನಿಮಾಗಳನ್ನು ಕಾಪಿ ಮಾಡುತ್ತಿದ್ದರಂತೆ. ಹೀಗೆ ಇನ್ನೂ ಏನೇನೋ ನಿಮ್ಮ ಅಪ್ಪಾಜಿಯವರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಾನೆ. ಅದು ಗೊತ್ತಿದ್ದೂ ಸಹ ನೀವು ಬಾಯಿ ಮುಚ್ಚಿಕೊಂಡು ಕೂತಿರೋದು ನಮಗಂತೂ ನೋಡೋಕ್ಕೆ ಆಗ್ತಾ ಇಲ್ಲ. ಮಡೆನೂರು ಮಂಜುವಿಗೆ ಸರಿಯಾಗಿ ಹೇಳಿದ್ದೀರಿ, ಯಾರು ಸಹ ಒಂದು ಸಾವಿರ ವರ್ಷ ಬದುಕೋದಕ್ಕೆ ಸಾಧ್ಯ ಇಲ್ಲ. ಖಂಡಿತ ಯಾರು ಸಹ ಹಾಗೆ ಬದುಕಲಾರರು. ಆದರೆ ಬದುಕಿರುವಷ್ಟು ದಿನ ಗಂಡಸಾಗಿ ಹುಟ್ಟಿದವರು ಗಂಡಸಾಗಿ ಬದುಕಬೇಕು. ಯಾವನೋ ಗುಬ್ಬಚ್ಚಿ ಮಡೆನೂರಿಗೆ ಟಾಂಗ್ ಕೊಡೋದಲ್ಲ. ಕಮಂಗಿ ಹಾಸನ್, ರಾಮ್ ಗೋಪಾಲ್ ವರ್ಮನಂತವರಿಗೆ ಟಾಂಗ್ ಕೊಟ್ಟರೆ ಅದನ್ನು ಗಂಡಸ್ತನ ಅಂತಾರೆ. ಇನ್ನು ಮುಂದಾದರೂ ಕನ್ನಡ ನಾಡು ನುಡಿ ಬಗ್ಗೆ ಯಾವನ್ ಏನೇ ಮಾತಾಡಿದರೂ ನೀವು ಸಿಂಹದ ಮರಿತರ ಘರ್ಜಿಸಿ ತಕ್ಕ ಉತ್ತರ ನೀಡುತ್ತೀರಿ ಅನ್ನೋ ಆಶಯ ನನ್ನದು. ನಿಮಗೆ ಒಳ್ಳೆಯದಾಗಲಿ ದಾಸ ದರ್ಶನ್ ಅಂತ ಪೋಸ್ಟ್ ಮಾಡಿದ್ದಾರೆ. ಕೊನೆಯದಾಗಿ ಎಲ್ಲರ ಗಮನಕ್ಕೆ, ಇದು ಡಿ ಬಾಸ್ ದರ್ಶನ್ ಅವರ ಸ್ವಂತ ಅಕೌಂಟ್ನಿಂದ ಬಂದಿರತಕ್ಕಂಥ ಪೋಸ್ಟ್ ಅಲ್ಲ. ಇದನ್ನು ಯಾರೋ ಒಬ್ಬ ಕನ್ನಡ ಅಭಿಮಾನಿ ಡಿ ಬಾಸ್ ಹೆಸರಲ್ಲಿ ಪೋಸ್ಟ್ ಮಾಡಿದ್ದಾರೆ. ಆದರೆ ತುಂಬ ಚೆನ್ನಾಗಿ ಪೋಸ್ಟ್ ಮಾಡಿದ್ದಾರೆ. ಏನಂತೀರಾ?